ಎಲ್ಲರಿಗೂ ನಮಸ್ಕಾರ ಗೆಳೆಯರಿಗೆ. ಈ ವಿಡಿಯೋದಾಗ ಐದು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ದಾವ, ಅದ್ರ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಯಾವ ಪಾಸಿಂಗ್ ಐತಿ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಲೊಕೇಶನ, ನಿಮ್ಗೆ ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಅಲ್ಲಿಯೂ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಎಲ್ಲ ಫ್ರೀದಾಗ ಅದಾವ, ಅಲ್ಲಿಯೂ ಕೂಡ ಫ್ರೀದಾಗ ಮಾಡ್ಕೋಬೋದು. ಗೆಳೆಯರು, ಈ ವಿಡಿಯೋದಾಗ ಐದು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವುದಪ್ಪ ಅಂದ್ರೆ ಒಂದು ಟ್ಯಾಕ್ಟ್ರು, ಒಂದು ರೋಟರ, ಒಂದು ಟೇಲರ, ಒಂದು ಹೊಸಪೇಟೆ ಸೈಡ್ ನೇಗಿಲ, ಒಂದು ರೆಂಟಿ. ಐದು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ 2011 ಅದಾವ ಮತ್ತು ಟ್ಯಾಕ್ಟ್ರದ ಟೇಲರ್ದ ಕೆ ಕರ್ನಾಟಕ ಪಾಸಿಂಗ್ ಅದಾವ. ಈಗ ಸದ್ಯ ಲೊಕೇಶನ್ ಬಾದಾಮಿ ಅಂತ ಹೇಳ್ಯಾರ. ಅಂದ್ರೆ ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕದಾಗ ಇವು ಐದು ಐಟಮ್ಸ್ ನಿಮ್ಗೆ ನೋಡಕ್ಕೆ ಸಿಗ್ತಾವ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೆ ಪುಲ್ ಸೆಟ್ಟ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಮತ್ತು ಫೇಸ್ಬುಕ್ ಪೇಜ್ದಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರಿದು Massey Ferguson 9000 tractor with ಎರಡು ಗಾಲಿ ಟೇಲರು, ಆಮೇಲೆ ಒಂದು ರೋಟರ ಶಕ್ತಿಮಾನ್ ಕಂಪ್ನಿದ, ಆಮೇಲೆ ಒಂದು ಹೊಸಪೇಟೆ ಸೈಡ್ ನೇಗಿಲ, ಒಂದು ರೆಂಟಿ. ಐದು ಐಟಮ್ಸ ಗುಡ್ ಕಂಡೀಷನ್ದವು. ಟೇಲರು ಗುಡ್ ಕಂಡೀಷನ್ ಐತಿ, ಟೈರು ಕಂಡೀಷನ್ ಅದಾವ ಮತ್ತು ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಶಕ್ತಿಮಾನ್ ರೋಟರ್ ಕೂಡ ಒಳ್ಳೇದೈತಿ, 6 ಫೂಟ್ಂದು ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ ಅಂತ ಏಜೆಂಟ್ರು ಹೇಳ್ತಾ ಇದ್ದಾರೆ. ಟ್ಯಾಕ್ಟ್ರ್ ಕೂಡ ಒಳ್ಳೆ ಕಂಡೀಷನ್ ಐತಿ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೆ ಅದಾವ, ಹಿಂದಿಂಗೆಲ್ಲ ವೇಟ್ ಅದಾವ, ಉಡ್ಡ ಐತಿ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ, ಬಂಪರ್ ಐತಿ. ಇವು ಐದು ಐಟಮ್ಸ್ದ ನಿಮ್ಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. 8550002763 ಈ ನಂಬರ್ ಫೋನ್ ಹಚ್ಚಿರ ಏಜೆಂಟ್ರು ಕೂಡ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತಾರೆ. ಇವು ಐದು ತುರ್ದು ಗೆಳೆಯರೆ, ಫೈನಲ್ ರೇಟ 6 ಲಕ್ಷ ರೂಪಾಯಿ ಹೇಳ್ಯಾರ. 2011 ಮಾಡಲ್ ಐತಿ. ಲೊಕೇಶನ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕಿನ್ಯಾಗ ಸಿಗ್ತಾವೆ ನಿಮ್ಗೆ. ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.